ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಎಲ್ರಿಗೂ ಮೊದಲನೇದಾಗಿ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಧನ್ಯವಾದ ಅರ್ಪಿಸ್ತೀನಿ. ಹಾಗೆ ಯಾರೆಲ್ಲ ಚಾ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಈ ವಿಡಿಯೋ ಲೈಕ್ ಆದ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ and please do subscribe to our channel. So ಇವತ್ತಿನ ಈ ವ್ಲಾಗ್ನಲ್ಲಿ ಸುಷ್ಮಿತಾ ವೀಕೆಂಡಲ್ಲಿ ಎಲ್ಲೆಲ್ಲಿಗೆ ಹೋಗಿದ್ರು ಅನ್ನೋದು ಒಂದು ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇರೋವಂಥದ್ದು. ಸೊ ಫಸ್ಟ್ ಬೆಳಗ್ಗೆ ಭಾನುವಾರ ಭಾನುವಾರದ ಬೆಳಗ್ಗೆ ಆ, ಮೈಸೂರಿನ ಉತ್ತನಹಳ್ಳಿಯಲ್ಲಿರುವಂತಹ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದು. ಸೊ ಈ ಒಂದು ದೇ- ಆ, ದೇವಸ್ಥಾನ ಬಂದು ಮೈಸೂರಿನ ಸಿಟಿ ಸೆಂಟರಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಸೊ ಚಾಮುಂಡೇಶ್ವರಿ ಅಮ್ಮನವರ ತಂಗಿ ಅಂತ ಹೇಳ್ತಾರೆ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನವರನ್ನು. ಸೊ ಬಹಳ ಶಕ್ತಿ ಆ, ಆ, ಮತ್ತು ಕಾರಣಿಕೆ ಇರುವಂತಹ ದೇವಸ್ಥಾನ. ತುಂಬ ವರ್ಷಗಳಿಂದ ನಾವು ಇಲ್ಲಿಗೆ ಬರ್ತಾ ಇರ್ತೀವಿ. ಸೊ ಹಾಗೆ ಸುಷ್ಮಿತಾ ನಾನು ನಾವು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬರೋಣ ಅಂತ ಬಂದಿದ್ದು. ಆ, ದೇವರ ದರ್ಶನವನ್ನು ಮಾಡಿಕೊಂಡು ಅರ್ಚನೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಒಳಗೆ ಭಾಗದಲ್ಲಿ ಯಾವುದೇ ವಿಡಿಯೋ ಮತ್ತು ಫೋಟೋಗ್ರಫಿ ಶೂಟ್ ಮಾಡಬಾರ್ದು ಅಂತ ನಿಷೇಧ ಹೇ ಇದು ಇರೋದ್ರಿಂದ ಬರೀ ಹೊರಾಂಗಣದಲ್ಲಷ್ಟೇ ನಾವು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋವಂಥದ್ದು. ಆ್ಯಂಡ್ ಇಲ್ಲಿ ದಿನನಿತ್ಯ ದಾಸೋಹ ಇದೆ, ಬಟ್ ಇಲ್ಲಿ ರಿನೋವೇಷನ್ ನಡೀತಾ ಇರೋದ್ರಿಂದ ಈಗ ಸದ್ಯಕ್ಕೆ ಭಾನುವಾರ, ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ಭಕ್ತರಿಗೆ ದಾಸೋಹ ಇರುತ್ತೆ. ಸೊ ಈಗ ಅಲ್ಲಿಂದ ನಾವು ಆನ್ the way ಬರ್ತಾ ಆ, ಸತ್ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ಬಂದ್ವಿ. ಸೊ ಇಲ್ಲಿಗೆ ಬಂದು ನಾವು ಫಸ್ಟು ಗಣಪತಿ ಮತ್ತು ಪದ್ಮಾವತಿ ಅಮ್ಮನವರು ಮತ್ತು ವೆಂಕಟೇಶ್ವರ ಸ್ವಾಮಿ, ಧನ್ವಂತ್ರಿ, ಹಾಗೆ ಮರಕತ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲರ ದರ್ಶ್ ಎಲ್ಲ ದೇವರುಗಳ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ಪುಳಿಯೋಗರೆ ಪ್ರಸಾದವನ್ನು ಕೂಡ ತಗೊಂಡು ನಾವಿವಾಗ ಹಾಗೆ ಅಲ್ಲಿ ಕಾರ್ಯಸಿದ್ಧಿ ಆಂಜನೇಯ ಕೂಡ ಇದೆ. ಆ, ದೇಗುಲ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬ ಅದ್ಭುತವಾಗಿದೆ. ಆ್ಯಂಡ್ ಇಲ್ಲಿಗೆ ಬಂದ್ವಿ. ಸೊ ನಾವು ಅಲ್ಲಿ ಇಲ್ಲೂ ಕೂಡ ಅಷ್ಟೇ photos and videos inside the temple prem inside the temple premises prohibited. So ಹಾಗಾಗಿ ನಾವು ಹೆಚ್ ಅದು ಯಾವುದು ವಿಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಸಾರಿ. ಸೊ ಇಲ್ಲಿ ಇವಾಗ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಸೊ ಇಲ್ಲಿ ಸಾಮಾನ್ಯವಾಗಿ ತಮ್ಮೆಲ್ರಿಗೂ ಗೊತ್ತಿರುತ್ತೆ, ಬೆಂಗಳೂರಲ್ಲೂ ಇದೆ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇದು ಸೇಮ್ ಅಲ್ಲಿ ಕೂಡ ಇರೋದು ಗಣಪತಿ ಸಚ್ಚಿದಾನಂದ ಆಶ್ರಮದ ಕಡೆಯಿಂದನೇ ನಿರ್ಮಾಣ ಆಗಿರುವಂಥದ್ದು. ಸೊ ಇಲ್ಲಿ ಕೂಡ ಅಷ್ಟೇ. ಸೊ ಫಸ್ಟು ಇಲ್ಲಿ ಏನಂದರೆ, ನೀವೇನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ ಅದನ್ನು ದೇವರ ಹತ್ರ ಪ್ರಾರ್ಥನೆ ಸಲ್ಲಿಸಿ ಅದು ಒಂದು ವ್ರತಾಚರಣೆ ಮಾಡಬೇಕು. ಸೊ ಆ ವ್ರತವನ್ನು ಆಚರಣೆ ಮಾಡಿದ್ದಲ್ಲಿ ನಿಮ್ಮ ಕಾರ್ಯ ಸಿದ್ಧಿಯಾಗತ್ತೆ ಅನ್ನುವಂಥ ನಂಬಿಕೆ. ಸೊ ಬಹಳ ಅದ್ಭುತವಾಗಿದೆ. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಮೈಸೂರಿನ ಕೆ ಆರ್ ಎಸ್ ರೋಡ್ನಲ್ಲಿರುವಂತಹ ಸಿ ರೈಲ್ವೆ ಮ್ಯೂಸಿಯಂ ರೇ ಗೆ ಬಂದ್ವಿ. ಸೊ ಇದು C F T R I ಆಪೋಸಿಟ್ನಲ್ಲಿ ಇದೆ ಈ ರೈಲ್ವೆ ಮ್ಯೂಸಿಯಮ್ಮು. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಇದು ಫಸ್ಟ್ ಟೈಮ್ ನಮ್ಮ ವಿಸಿಟ್ಟು, ನಾವು ಇದಕ್ಕೆ ಮುಂಚೆ ಬಂದೇ ಇರಲಿಲ್ಲ. ಸುಶ್ಮಿತಾ ಹೋಗೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿ ಆಲ್ ಬಂದಿದ್ದು. ಸೊ ಆನ್ the way ಹೋಗ್ತಾ ಎಲ್ಲಿಗೆ ಹೋಗೋಣ ಅಂತ ನೋಡಿದಾಗ ಇಲ್ಲೇ ಹತ್ತಿರ ರೈಲ್ವೆ ಮ್ಯೂಸಿಯಮ್ ಇದೆಯಂತಲ್ಲ, ನೋಡಿಲ್ಲ ಅಂತ ಹೇಳಿ ಮೈಸೂರು ರೈಲ್ವೆ ಮ್ಯೂಸಿಯಮ್ಗೆ ಹೋಗಿ ಬರೋಣ ಅಂತ ಬಂದಿದ್ದು. ಇದು ಮೈಸೂರಿನ ಕೆ ಆರ್ ಎಸ್ ರೋಡ್ನಲ್ಲಿರುವಂಥ C F T R I ಏನಿದೆ ಅದರ ಎಕ್ಸಾಕ್ಟ್ ಆಪೋಸಿಟ್ನಲ್ಲಿ ಇದೆ. ಸೊ ಟಿಕೆಟ್ ಬಂದುಬಿಟ್ಟು ಐವತ್ತು ರೂಪಾಯಿ ಇದೆ per person entry fees. But ಚಿಕ್ಕ ಮಕ್ಳಿಗಾದರೆ ಟ್ವೆಂಟಿ ರುಪೀಸ್ ಪರ್ ಪರ್ಸನ್ ಇದೆ. ಬೆಳಗ್ಗೆ ಹತ್ತು ಹತ್ತುವರೆಗೇನೋ ಓಪನ್ ಆಗುತ್ತೆ ಆ್ಯಂಡ್ ಸಾಯಂಕಾಲ ಐದೂವರೆ ತನಕನೂ ಇರುತ್ತೆ. ಸೊ ಇದ್ರ ಓಪನಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು ಇದು ಯಾದವಗಿರಿನಲ್ಲಿರುವಂಥದ್ದು. ಸೊ ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಕೂಡ. ಲೊಕೇಶನ್ ತುಂಬ ಚೆನ್ನಾಗಿದೆ. ಹಳೇ ಕಾಲದ ರೈಲ್ವೆ ಲೋಕೋಮೋಟಿವ್ಸ್ಗಳು, ಹಳೆ ಕಾಲದ ರೈಲ್ವೆ ಇಂಜಿನ್ಗಳು, ಬ್ರಿಟಿಷ್ ಕಾಲದಲ್ಲಿ ಬಳಸ್ತಿದ್ದಂತಹ ರೇ ಏನು ರೈಲು ಗಾಡಿಗಳಾಗಿರ್ಬೋದು, ಆವಾಗಿನ ಲೋಡಿಂಗ್ ಅನ್ಲೋಡಿಂಗ್ ಮೆಷಿನ್ಸ್ ಆಗಿರ್ಬೋದು, ಮತ್ತು ಟಿಕೆಟ್ ವೆಂಡಿಂಗ್ ಮೆಷಿನ್ಸ್ ಆಗಿರ್ಬೋದು, ಅವೆಲ್ಲನೂ ಕೂಡ ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಏನಂದರೆ ಆ ಗ್ರೀನರಿ ಏನಿದೆ ಸರೌಂಡಿಂಗ್ಸ್ ಅದು ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಅದ್ಭುತವಾಗಿದೆ. ಸೊ ನೀವಿಲ್ಲಿ ನೋಡ್ಬೋದು ಎಮ್ ಜಿ ಹ್ಯಾಂಡ್ ಕ್ರೇನ್ ಇರ್ಬೋದು. ಸೊ ಎಲ್ಲ ಹಳೇ ಕಾಲದ್ದು ಎಲ್ಲ ಕೂಡ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಇಲ್ಲಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಒಳಗಡೆ ಹೇಗೆ ನಮ್ಮ ರೈಲ್ವೆ ಮೈಸೂರು ರೈಲ್ವೆ ಇದು ಹೇಗೆ ಇದಾಯಿತು ಅಂತ, ಹೊಯ್ಸಳ ಹೌಸ್ ಅಂತ, ಹೊಯ್ಸಳ ಗೃಹ ಅಂತ ಇಲ್ಲಿ ನಮಗೆ ಒಂದಷ್ಟು ಫೋಟೋಸು ಮತ್ತು ಹಳೆ ಕಾಲದ ಎಕ್ವಿಪ್ಮೆಂಟ್ಸ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಸೊ ಹೊಯ್ಸಳ ಹೌಸ್ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಆಡಿಯೋ ವಿಜುವಲ್ ರೂಮ್ ಇದು. ಸೊ ಅಂದರೆ ವಿಜುವಲ್ ಆಗಿ ಅಂದರೆ ಇಲ್ಲಿ ನಿಮಗೆ ನಮ್ಮ ರೈಲ್ವೆ ಇದು ಹೇಗೆ ಇವಾಲ್ವ್ ಆಯಿತು ಅನ್ನೋದೆಲ್ಲ ಕೂಡ ಇದೆ. ಮೈಸೂರು ವಿಭಾಗದ ರೈಲ್ವೆ ಹೇಗೆ ಪ್ರಯಾಣ ಆಯಿತು ಸಾವಿರದ ಒಂಬೈನೂರ ಐವತ್ತರಿಂದ ಅನ್ನೋದು ಕೂಡ, ಹೆಂಗೆ ಅದು ಎಕ್ಸ್ಪ್ಯಾನ್ಷನ್ ಆಯ್ತಾ ಹೋಯಿತು, ವಿಸ್ತರಣೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಸ ಬಹಳ ಸವಿವರವಾಗಿ ಮಾಹಿತಿಯನ್ನು ನೀಡಲಾಗಿದೆ. ಅದರ ಜೊತೆಗೆ ನಮ್ಮ ಸ್ಟೀಮ್ ಲೋಕೋಮೋಟಿವ್ಸು, ಡೀಸೆಲ್ ಲೋಕೋಮೋಟಿವ್ಗಳು ಮತ್ತು ಎಲೆಕ್ಟ್ರಾನಿಕ್ ಲೋಕೋಮೋಟಿವ್ಸ್ ಗಾಡಿಗಳು ಹೇಗೆ ಇವಲ್ಯೂಷನ್ ಆಯಿತು, ಹೇಗಿತ್ತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಸ್ಟೇಜ್ ಬೈ ಸ್ಟೇಜ್ ಫೋಟೋಸ್ಗಳನ್ನು ಬಹಳ ಅದ್ಭುತವಾಗಿ ಡಿಸ್ಪ್ಲೇಯನ್ನು ಮಾಡಲಾಗಿದೆ ಇಲ್ಲಿ. ಆ್ಯಂಡ್ ಹಿಂದೆ ಬಳಸ್ತಿದ್ದಂತಹ ಕೆಲವೊಂದಷ್ಟು ಎಕ್ವಿಪ್ಮೆಂಟ್ಸ್ಗಳು, ಮೆಷಿನ್ಸ್ಗಳನ್ನು ಕೂಡ ಬಹಳ ಅದ್ಭುತವಾಗಿ ಅದನ್ನು ಪ್ರಿಸರ್ವ್ ಮಾಡಿ ಬಹಳ ಚೆನ್ನಾಗಿ ಅದನ್ನು ಮೇಂಟೈನ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಬ್ರಿಟಿಷ್ ಕಾಲದಲ್ಲಿದ್ದಂತಹ ಏನು ರೈಲ್ವೆ ಎಕ್ವಿಪ್ಮೆಂಟ್ಸ್ಗಳು, ಮೆಷಿನ್ಸ್ಗಳು ಎಲ್ಲ ಕೂಡ ಇಲ್ಲಿ ಡಿಸ್ಪ್ಲೇಗೆ ನೋಡ್ಬೋದು. ಯಾ ಆ್ಯಂಡ್ ಮಕ್ಕಳಿಗೆ ಎಸ್ಪೆಷಲಿ ಒಂದು ಎಜುಕೇಷ್ನಲ್ಲಿ ಕೂಡ ಮಕ್ಕಳನ್ನ ಸಾಮಾನ್ಯವಾಗಿ ಶನಿವಾರ ಭಾನುವಾರ ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅನಿಸ್ತಿರುತ್ತೆ. ಸೊ ಇಲ್ಲಿ ಕರ್ಕೊಂಬಂದರೆ ಇನ್ಫಾರ್ಮೇಷನ್ ಕೂಡ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಇದು ನೀವು ನೋಡ್ತಾ ಇರ್ಬೋದು, ನಾವು ರೈಲ್ನಲ್ಲಿ ಪ್ರಯಾಣ ಮಾಡ್ತಿರುವಾಗ ಕೆಲವೊಂದು ಸೀನಿಕ್ ಬ್ಯೂಟೀಸ್ ಏನು ನಾವು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಸೊ ಅದರ ಒಂದಷ್ಟು ಕ್ಲಿಪ್ ಫೋಟೋಸ್ಗಳನ್ನು ಹಾಕಿದ್ದಾರೆ ಇಲ್ಲಿ. ವಿಶಾಖಪಟ್ಟಣಂ ಆಗಿರ್ಬೋದು, ರಾಮೇಶ್ವರಂ, ಮುಂಬೈ ಗೋವಾ ರೂಟ್ ಆಗಿರ್ಬೋದು, ಹುಬ್ಬಳ್ಳಿ ಮಡ್ಗಾಂವ್ ರೂಟಲ್ಲಿ ಇರುವಂಥದ್ದು ಬ್ಯೂಟಿಫುಲ್ ಸೀನಿಕ್ ವ್ಯೂಸ್ ಏನೇನು ನಮಗೆ ಕಾಣಸಿಗುತ್ತೆ ಪ್ರಯಾಣ ಮಾಡುವಾಗ, ಶ್ರೀನಗರ್ ಬಾರಾಮುಲ್ಲಾ ರೂಟ್, ಸೊ ಇದೆಲ್ಲನೂ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಕೊಠಡಿ ಒಳಗೆ ಟಿಕೆಟ್ ಪ್ರಿಂಟಿಂಗ್ ಮೆಷಿನ್, ಈಗಿನ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಹಳೆ ಕಾಲದ ಒಂದು ಟಿಕೆಟ್ ಪ್ರಿಂಟಿಂಗ್ ಮೆಷಿನ್. ಇದು ಟಿಕೆಟ್ ಮುದ್ರ ಮುದ್ರಣ ಮಾಡ್ತಿದ್ದಂತಹ ಒಂದು ಮೆಷಿನು. ಸೊ ಅದನ್ನು ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಆಲ್ಸೋ ಇದು ಟಿಕೆಟ್ ಪಂಚಿಂಗ್ ಮೆಷಿನ್, ಹಳೆ ಕಾಲದ ಟಿಕೆಟ್ ಪಂಚಿಂಗ್ ಮೆಷಿನ್ ಆಗಿರ್ಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ಟಿಕೆಟ್ ಟ್ಯೂಬ್ ಅಂತ ಇದೆ, ticket ticket vending ಟ್ರಾ rack tube ಅಂತ ಹೇಳಿ. ಸೊ ಎಲ್ಲ ಹಳೇ ಕಾಲದ್ದು ಇದು. ಆ್ಯಂಡ್ ಆಲ್ಸೋ ಏನು ಹಣವನ್ನು ಕಲ್ ಏನು ಇದು ಮಾಡ್ತಾಯಿದ್ರು, ಕ್ಯಾಶ್ ನ ಸ್ಟೋರ್ ಮಾಡ್ತಿದ್ದಂಥ ಮೆಷಿನ್ಸ್ ಇದು, ಏನು ಕಂಟೈನರ್ಸ್ಗಳಾಗಿರ್ಬೋದು, ಅದೆಲ್ಲ ಕೂಡ ಇಲ್ಲಿ ನೋಡಿ ಸಿಗುತ್ತೆ ತಮಗೆ. ಸೊ ಮಕ್ಕಳಿಗಂತೂ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗಲ್ಲ ಸೊ ಸ್ಕೂಲ್ಗಳಲ್ಲಿ. ಸೊ ಆಬ್ವಿಯಸ್ಲಿ ಇಲ್ಲೆಲ್ಲ ಕರ್ಕೊಂಡು ಬಂದು ಅವ್ರಿಗೆ ಸ್ಕೂಲಲ್ಲಿ ಏನು ಥಿಯರಿಟಿಕಲ್ ಆಗಿ ಟ್ರೈನು ಮತ್ತೊಂದು ಹೇಳ್ಕೊಡ್ತಾರೆ, ಟ್ರಾ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟೇಷನ್. ಅದ್ರ ಜೊತೆಗೆ ಇಲ್ಲಿಗೆ ಕರ್ಕೊಂಡು ಬಂದು ಇದನ್ನೆಲ್ಲ ತೋರಿಸಿದ್ರೆ ಇನ್ನೂ ಹೆಚ್ಚುವರಿಯಾಗಿ ಅವ್ರ ಜ್ಞಾನಾಭಿವೃದ್ಧಿ ಆಗುತ್ತೆ ಅನ್ನೋದು ಟ್ರೂ ಅಂತ ನನಗನ್ಸುತ್ತೆ. ಸೊ ಯಾರೆಲ್ಲ ಕರ್ಕೊಂಡು ಬಂದಿಲ್ವೋ ದಯವಿಟ್ಟು ಮಕ್ಕಳ ಜೊತೆ ಬನ್ನಿ. ಆ್ಯಂಡ್ ತುಂಬ ಎಂಜಾಯ್ ಕೂಡ ಮಾಡ್ತಾರೆ ಮಕ್ಕಳು. ಮಕ್ಕಳಿಗೆ ಅಲ್ಲಿ ಒಂದು ಸಪ್ರೇಟ್ ಪ್ಲೇ ಏರಿಯಾ ಕೂಡ ಇದೆ. ಆ್ಯಂಡ್ ಎಲ್ಲ ಇದು ಒಂದು ಜಾಯ್ ರೈಡ್ ಅಂತ ನಾವು ಕೂಡ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಂದು ಕೆಫೆ ಮಾಡಿದ್ದಾರೆ, ಟ್ರೈನ್ ಒಳಗಡೆನೇ ಕೆಫೆ ಮಾಡಿದ್ದಾರೆ. ಸೊ ಹೇಗಿದೆ ಅಂತ ನೋಡೋಣ ಅಂತ ಹೋಗಿದ್ವಿ. ನಾವೇನೂ ಅಲ್ಲಿ ಆ್ಯಕ್ಚುಲಿ ಏನೂ ತಿನ್ನಲಿಲ್ಲ, ಜಸ್ಟ್ ಹೆಂಗಿದೆ ನೋಡೋಣ ಅಂತ ಹೋಗಿದ್ವಿ. ಬಟ್ ಆ ಒಂದು ಇದೇನಿದೆ ಆ್ಯಂಬಿಯನ್ಸ್ ಚೆನ್ನಾಗಿದೆ ಅನಿಸ್ತು. ಆ ಕಂಪ್ಲೀಟ್ ಒಂದು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನು ಫೀಲ್ ಬರುತ್ತೋ ಅದೇ ಫೀಲ್ ಬರ್ತಾಯಿತ್ತು. ಆ್ಯಂಡ್ ಸುತ್ತ ಗ್ರೀನರಿ, ಸೀನಿಕ್ ಬ್ಯೂಟಿ ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ರೈಲ್ ಕೋಚ್ ಕೆಫೆ ಅಂತ, ಸೊ ಇಲ್ಲಿ ಸ್ಯಾಂಡ್ವಿಚಸ್ಸು ಅದೆಲ್ಲ ಸ್ನ್ಯಾಕ್ಸು ಎಲ್ಲ ಸಿಗತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ತುಂಬ ಎಂಜಾಯ್ ಮಾಡ್ಬೋದು, ತುಂಬ ಖುಷಿಯಾಗತ್ತೆ. ಮಕ್ಳಿಗಂತೂ ತುಂಬಾ ಖುಷಿ ಪಡ್ತಾರೆ. ಆ್ಯಂಡ್ ಮಕ್ಳಿಗೂ ಸಪ್ರೇಟ್ ಪ್ಲೇ ಏರಿಯಾ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಮಕ್ಳಿಗೆ ಏನಾಗುತ್ತೆ, ಇವೆಲ್ಲ ಹಳೇದು ಇದನ್ನೆಲ್ಲ ನಾವು ಮೆಷಿನ್ಸ್ ಈ ಥರ ಇದ್ವು, ಈ ಥರ ಲೋಕೋಮೋಟಿವ್ಸ್ ಹಿಂಗೆ ಇವಾಲ್ವ್ ಆಯಿತು, ಅದನ್ನೆಲ್ಲ ತೋರಿಸ್ಕೊಡೋದ್ರಿಂದ ಅವ್ರಿಗೂ ಕೂಡ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಪ್ಲಸ್ ಅವ್ರಿಗೂ ಒಂದು ಪಿಕ್ನಿಕ್ಕು ಆಗುತ್ತೆ, ಜೊತೆಗೆ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದು ಇಲ್ಲಿಗೆ. ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ, ರೈಲ್ವೆ ಮ್ಯೂಸಿಯಮಿಗೆ ಬರಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಸೊ ದೇವಸ್ಥಾನಕ್ಕೆ ಹೋದ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಹೋಗೋದು ಅಂತ ಬಂದಾಗ ಆನ್ the way ಹೋಗ್ತಾ ಇದನ್ನು ನೋಡಿಬಿಟ್ಟು ಇಲ್ಲಿಗೆ ಬಂದು ಹೋಗಿದ್ದು. ಸೊ ಯಾದವಗಿರಿನಲ್ಲಿರುವಂಥದ್ದು ಈ railway museum, K R S road ಯಾದವಗಿರಿನಲ್ಲಿ, exactly opposite to C F T R I. ಹಾಂ, ಈಗ ನಾ ಹೇಳಿದ್ನಲ್ಲ, ಅವಾಗ ತೋರಿಸಿದ್ನಲ್ಲ ಜಾಯ್ ರೈಡ್ ನಾವು ಹೋಗ್ತೀವಿ ಇದರಲ್ಲಿ ಅಂತ. ಸೊ ಇವಾಗ ಸುಶ್ಮಿತಾ ಕುತ್ಕೊಂಡು ಹೋಗ್ತಾ ಇರೋವಂಥದ್ದು. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಒಂಥರ almost circular path, six hundred meters radius ಏನೋ ಇದೆ. ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ದು ರೇಡಿಯಸ್ಸು, ಎರಡು ರೌಂಡ್ ಹಾಕಿಸ್ತಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ತುಂಬ ಖುಷಿ ಅನ್ನಿಸ್ತು ಆ್ಯಕ್ಚುಲಿ. ಸುಶ್ಮಿತಾ ಅಂತೂ ಥರೋಲಿ ಎಂಜಾಯ್ ಮಾಡಿದ್ರು.
Sushmi एकदा ही दुसरं.
ಸೊ ಆ ಒಂದು ಏನು ಆ್ಯಕ್ಚುಲಿ ಮಕ್ಳಿಗೆ ಕರ್ಕೊಂಬಂದ್ರಂತೂ ಇನ್ನೂ ಖುಷಿ ಪಡ್ತಾರೆ. ಸೊ ಇದಕ್ಕೇನು ಟಿಕೆಟ್ ಇಲ್ಲ ಆ್ಯಕ್ಚುಲಿ, ಇದಕ್ಕೇನು ಸಪ್ರೇಟ್ ಟಿಕೆಟ್ ಅವಶ್ಯಕತೆ ಇಲ್ಲ. ನಾವೇನು ಎಂಟ್ರಿ ಫೀಸ್ ಐವತ್ತು ರೂಪಾಯಿ ಕೊಟ್ಟು ಬಂದಿದ್ವೋ ಪರ್ ಪರ್ಸನ್ನು, ಅದರಲ್ಲೇ ಇದು ಕೂಡ ಇನ್ಕ್ಲೂಡೆಡ್.
आता बोला.
ನಾವು ಇನಿಷಿಯಲಿ ಇದಕ್ಕೇನಾದ್ರು ಟಿಕೆಟ್ ಇರುತ್ತಾ ಅನ್ಕೋತಾ ಇದ್ವಿ. ಆಮೇಲೆ ಅಲ್ಲಿ ಹೋದಾಗ ಫಿಫ್ಟಿ ರುಪೀಸ್ ಟಿಕೆಟ್ ತೊಗೊಂಡಿದ್ದೀರಲ್ವ, ಅದರಲ್ಲೇ ಇನ್ಕ್ಲೂಡೆಡ್ ಇದು ಅಂತ ಹೇಳಿದ್ರು. ಸೊ ತುಂಬ ಖುಷಿ ಅನ್ನಿಸ್ತು ಆ್ಯಕ್ಚುಲಿ. ಒಂದು ಕ್ಷಣಕ್ಕೆ ನಾವು ಕೂಡ ಮಕ್ಕಳಾಗ್ಬಿಟ್ಟಿದ್ವಿ ಒಂಥರ. ಎಲ್ಲ ದೊಡ್ಡವರು ಕೂಡ ಇದ್ದರು ಇಲ್ಲಿ, ಬರೀ ಮಕ್ಕಳು ಮಾತ್ರ ಇರಲಿಲ್ಲ ಇದರಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ. ಇದು actually included to everyone. So ಆರಾಮಾಗಿ ಕೂತ್ಕೊಂಡು ಒಂದು ಎರಡು ರೌಂಡ್ ಹಾಕಿಸ್ತಾರೆ ಸುತ್ತ, ಒಂಥರ ಖುಷಿ ಅನಿಸುತ್ತೆ ನೋಡ್ತಾ. ಆ ಫುಲ್ ಒಂದು ಕ್ಯಾಂಪಸ್ ಒಂದು ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ರೇಡಿಯಸ್ದು ಒಂದು ರೌಂಡ್ ಆಗುತ್ತೆ. ಸೊ ತುಂಬ ಖುಷಿ ಅನ್ನಿಸ್ತು. ಆ್ಯಂಡ್ ಎಸ್ಪೆಷಲಿ ಇನ್ನೊಂದೇನೆಂದರೆ ಇಲ್ಲಿ ಫುಲ್ ಗ್ರೀನರಿ ಇದೆ ಅಲ್ಲ ಸುತ್ತ, ಸೊ ಅದು ಇನ್ನೂ ಅಟ್ರಾಕ್ಟಿವ್ ಅನಿಸುತ್ತೆ. ಸೊ ಅದು ಯಾರೆಲ್ಲ ಕರ್ಕೊಂಬಂದಿಲ್ವೋ ದಯವಿಟ್ಟು ಒಂದು ಸಲ ಕರ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ railway museum, worth it actually. And ಇದು ಮಹಾರಾಣಿ ಸಲೂನ್ ಅಂತ ಒಂದು ರೈಲ್ ಗಾಡಿನ ಮೀಟರ್ ಗೇಜ್ ಮೇಲೆ ಓಡುವಂಥ ಒಂದು, ಓಡಲಿಕ್ಕೆ ಕೆಪಾಸಿಟಿ ಇರುವಂಥ ಒಂದು ರೈಲ್ ಗಾಡಿನ ಆವಾಗ ಮಹಾರಾಣಿ ಅವರು ಬಳಸ್ತಾ ಇದ್ದರು ಅಂತ. ಸೊ ಇದು ಆ್ಯಕ್ಚುಲಿ ನಿರ್ಮಾಣ ಆಗಿರುವಂಥದ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ನಿರ್ಮಾಣ ಆಗಿರುವಂಥದ್ದು ಮಹಾರಾಣಿ ಸಲೂನ್ ಅಂತ. ಆ್ಯಕ್ಚುಲಿ ಮೀಟರ್ ಗೇಜ್ನಲ್ಲಿ ಓಡಾಡುವಂಥದ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ. ತುಂಬ ಚೆನ್ನಾಗಿದೆ. ಸೊ ಇದು ಅವಾಗಿನ ಮೈಸೂರು ಮೈಸೂರಿನ ಮಹಾರಾಣಿಯವರು ಬಳಸ್ತಾ ಇದ್ದರು. ಮಹಾರಾಜರಾದ ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಧರ್ಮಪತ್ನಿ ಈ ಒಂದು ಮಹಾರಾಣಿ ಸಲೂನನ್ನು ಬಳಸ್ತಾ ಇದ್ರು. ಇದರಲ್ಲಿ ಅದಾದಮೇಲೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮತ್ತೆ ಇದನ್ನು ಊಟದ ಹಾಲು, ಸಂಗ್ರಹ ಕೊಠಡಿ, ಅಡುಗೆ ಕೊಠಡಿ, ಪ್ರಾರ್ಥನೆ ಕೊಠಡಿ, ಸ್ನಾನದ ಕೊಠಡಿ ಎಲ್ಲ ಇದೆ. ಆ್ಯಂಡ್ ಆಲ್ಸೋ ಅಡುಗೆ ಮನೆ ಒಳಗಡೆ ಇವನ್ ಏನು ಒರಳುಕಲ್ಲು ಎಲ್ಲ ಇದೆ ಇಲ್ಲಿ. ಆಮೇಲೆ ಪಾರಂಪರಿಕವಾಗಿ ಬಿಸಿನೀರು ಒದಗಿಸುವಂಥ ಯಂತ್ರ, ತಾಮ್ರದ ವಸ್ತುಗಳು ಎಲ್ಲ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಇದು. ಆವಾಗಿನ ಮಹಾ ಮೈಸೂರು ಮಹಾರಾಣಿಯವರು ಬಳಸ್ತಾ ಇದ್ರು ಇದನ್ನು ಅಂತ ಹೇಳಿ. ಬಟ್ ಇದು ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದಾಗ ಅಥವಾ ಅದೆಲ್ಲ ನಮ್ಮ ಮಾಹಿತಿ ಸಿಗಲಿಲ್ಲ. ಬಟ್ ನೋಡಲಿಕ್ಕೆ ತುಂಬ ಖುಷಿ ಅನ್ನಿಸ್ತು ಹಳೆ ಕಾಲದ್ದು ಇದೆಲ್ಲ. ನಮಗೆ ಸಾಮಾನ್ಯವಾಗಿ ಹಿಸ್ಟಾರಿಕಲ್ ಪ್ಲೇಸಸ್ಗೆ ಹೋಗುವಂಥದ್ದು, ಇತಿಹಾಸ ಹಿನ್ನೆಲೆ ಇರುವಂಥ ಸ್ಥಳಗಳಿಗೆ ಹೋದಾಗ ಬಹಳ ಒಂದು ಖುಷಿ ಅನಿಸುತ್ತೆ. ಯಾಕಂದರೆ ಅವಾಗಿನ ಕಾಲದ್ದು, ಆಗಿನ ಕಾಲದಲ್ಲೇ ಅಷ್ಟೆಲ್ಲ ಏನು ರಿಸೋರ್ಸಸ್ ಕಮ್ಮಿ ಇದ್ದಾಗಲೇ ಏನೇನೋ ಇನ್ವೆನ್ಷನ್ಸ್ ಎಲ್ಲ ಆಗಿದೆ. ಇವಾಗ ನಮ್ಗೆ ಇಷ್ಟೊಂದೆಲ್ಲ ಫೆಸಿಲಿಟೀಸ್ ಇದ್ದರೂ ಕೂಡ ನಾವೇನು ಮಾಡೋಕ್ಕೂ ಹಿಂಜರಿತಾ ಇರ್ತೀವಿ. ಸೊ ಆವಾಗಿಂದ್ರಲ್ಲಿ ನೋಡಿ ಅಷ್ಟೆಲ್ಲ ರಿಸೋರ್ಸಸ್ಸು, ಸಂಪನ್ಮೂಲಗಳೆಲ್ಲ ಕಮ್ಮಿ ಇದ್ದರೂ ಸಹಿತ ಬಹಳ ಅವಾಗ ಆಮೇಲೆ ಇಷ್ಟೊಂದೆಲ್ಲ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ಸ್ ಇರಲಿಲ್ಲ. ಬಟ್ ಸ್ಟಿಲ್ ಆವಾಗಲೇ ಇಷ್ಟೊಂದೆಲ್ಲ ಮಾಡಿದ್ದಾರೆ ಅಂದಾಗ ನಮ್ಗೆ ಖುಷಿ ಅನಿಸುತ್ತೆ. ಇದು ಮಹಾರಾಣಿಯವರ chair, calling bell, dressing table, ಆಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ಮೂವಬಲ್ ಕಾಟು, ಆಮೇಲೆ ಆ ಕಡೆಯಿಂದ ವಾಶ್ರೂಮ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಅನ್ನಿಸ್ತು. ಟ್ರೈನ್ ಒಳಗಡೆ ಈ ಥರದ್ದೆಲ್ಲ ಒಂದು ಏನು ಚೆನ್ನಾಗಿದೆ ಅಲ್ಲ ಅಂತ. ಸುಶ್ಮಿತಾ ಅಂತೂ ಫುಲ್ ಖುಷಿಪಟ್ಟು ಒಳಗಡೆ ಬಿಡ್ತಾರಾ ಒಳಗಡೆ ಬಿಡ್ತಾರಾ ಅಂತ ಕೇಳಿ, ನಮ್ಮನ್ನು ಒಳಗಡೆ ಹೋಗಿ ನೋಡೋಕೆ ಬಿಡ್ತಾರಾ ಅಂತ ಅಂದ್ಬಿಟ್ಟು. ಬಟ್ ಇದು ಯಾರಿಗೂ ಒಳಗಡೆ ಹೋಗೋ ಹಾಗಿಲ್ಲ, ಜಸ್ಟ್ ಹೀಗೆ ಕಿಟಕಿಯಿಂದ ನೋಡ್ಕೊಂಡು ಹೋಗ್ಬೇಕಷ್ಟೆ. ಮಹಾರಾಣಿ ಸಲೂನ್ ಅಂತ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಒಂದಷ್ಟು ರೋಸ್ ವುಡ್ದು ಡ್ರೆಸ್ಸಿಂಗ್ ಟೇಬಲ್ಸು ಅವೆಲ್ಲನೂ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ವರ್ತ್ it ಅಂತ ಅನ್ನಿಸ್ತು. ಸೊ ಯಾರೆಲ್ಲ ಭೇಟಿ ಕೊಟ್ಟಿಲ್ವೋ ಒಮ್ಮೆ ಭೇಟಿ ಕೊಡಿ. ಆ್ಯಂಡ್ ಮಕ್ಳ ಜೊತೆ ಬನ್ನಿ ಎಸ್ಪೆಷಲಿ.
ಸ್ಕೂಲ್ ಎಟ್ಲಿ ಈ ತುಂಬ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದರೆ ಅವ್ರಿಗೇನು ಅರ್ಥ ಆಗಲ್ಲ. ಬಟ್ ಅಟ್ಲೀಸ್ಟ್ ಒಂದು fourth standard, third stand fourth standard, fifth standard ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಡೆಫಿನೆಟಾಗಿ ಖುಷಿ ಅನಿಸುತ್ತೆ. ಇದು ನಾವು ಅದಾದಮೇಲೆ ಊಟಕ್ಕೆ ಅಂತ ಬಸವೇಶ್ವರ ಖಾನಾವಳಿ ಅಂತ ವಿ ವಿ ಮೊಹಲ್ಲಾದ ಹತ್ತನೇ ಅಡ್ಡ ರಸ್ತೆನಲ್ಲಿದೆ. ಸೊ ಅನ್ಲಿಮಿಟೆಡ್ ಜೋಳದ ರೊಟ್ಟಿ ಸಿಗುತ್ತೆ ಟೂ ಹಂಡ್ರೆಡ್ ರುಪೀಸ್ಗೆ, ಇನ್ನೂರು ರೂಪಾಯಿಗೆ ಎಷ್ಟು ಬೇಕಾದ್ರೂ ಜೋಳದ ರೊಟ್ಟಿ ತಿನ್ಬೋದು, ಎಷ್ಟು ಬೇಕಾದರೂ ರೈಸ್ ತಿನ್ಬೋದು. ಎಣ್ಣೆಗಾಯಿ ಪಲ್ಯ, ಕಾಳಿನ ಪಲ್ಯ, ಮೊಳಕೆ ಕಾಳಿನ ಸ್ಯಾಲಡ್ಡು, ಮೊಸರು ಬಜ್ಜಿ, ಹಪ್ಪಳ, ಆಮೇಲೆ ಉತ್ತರ ಕರ್ನಾಟಕ ಸ್ಪೆಷಲ್ ಝುಂಕ, ಅನ್ನ, ರಸಮ್ಮು, ಸಾಂಬಾರು ಎಲ್ಲ ಸಿಗುತ್ತೆ. ತುಂಬ ಅದ್ಭುತವಾಗಿದೆ. ಯಾರೆಲ್ಲ ವಿಸಿಟ್ ಮಾಡಿಲ್ವೋ ಪ್ಲೀಸ್ ವಿಸಿಟ್. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಧನ್ಯವಾದ ಅರ್ಪಿಸ್ತೀನಿ. Thank you.